ನಮಸ್ತೆ, welcome back to Kushi Vlogs. ಬೆಳಗ್ಗೆ ನಾವು ಮತ್ತೆ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಅಮ್ಮನ ಮನೆಯಲ್ಲಿ ಎರಡನೇ ದಿನ. ಇವಾಗ ಸ್ವಲ್ಪ ವಾಕ್ ಮಾಡೋಣ ಅಂತ ಹೊರಗಡೆ ಬಂದಿದ್ದೀನಿ. ಅಷ್ಟೊಂದೇನು ಚಳಿ ಇಲ್ಲ. ಮತ್ತು ಅನಗ ಕೂಡ ಬೇಗ ಎದ್ದಿದ್ದಾಳೆ. ಅವಳಿಗೆ ಎಷ್ಟೊತ್ತಿಗೆ ಬೆಳಗಾಗುತ್ತೆ, ಎಷ್ಟೊತ್ತಿಗೆ ಆಟ ಆಡ್ಬೋದು ಅಂತ. ಸೊ ಇವತ್ತು ಬೆಳಗ್ಗೆ ಹೊರಗಡೆ ಹೋಗೋದಿದೆ. ಸೊ ಫುಲ್ ಡೇ ಹೊರಗಡೆ ಹೋಗೋದಿದೆ, ಎಲ್ಲ ವ್ಲಾಗ್ ಮಾಡ್ತೀನಿ. ಅನಗ, ಪಿಂಕಿ ಪಿಂಕಿ ಎಲ್ಲಿ ತಗೊಂಡೆ? ನಿನ್ನೆ ಹೋದಲ್ಲಿ ಸೀರೆ ತಗೊಳಕ್ಕಂತ ಹೋಗಿದ್ವಲ್ಲ, ಅಲ್ಲಿ ಇದು ಬೇಕು ಅಂತ ಹೇಳಿ ತೊಗೊಂಡಿದ್ದಾಳೆ. ಎಷ್ಟೊತ್ತು ಹಾಕೊತಾಳೋ ಗೊತ್ತಿಲ್ಲ, ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡು ಆಮೇಲೆ ಕೈಯಲ್ಲಿ ಇಟ್ಕೊಂಡಿರ್ತಾಳೆ. ಅದಕ್ಕೆ ಟೊಪ್ಪಿನೂ ಒಂದು ಕೊಟ್ಟಿದ್ದೀನಿ ಹಾಕು ಅಂತ. ಸೊ ಎಷ್ಟೇ ಚಳಿ ಇಲ್ಲ ಅಂದರೂ ಕೂಡ ಸ್ವಲ್ಪ ಚಳಿ ಆಗುತ್ತೆ ಇಲ್ಲಿ. ಅಮ್ಮೆಲ್ಲ ಹೇಳ್ತಾಯಿದ್ರು ಇದೆಲ್ಲ ಏನೂ ಚಳಿ ಅಲ್ಲ, ಒಂದೆರಡು ದಿನ ಸಿಕ್ಕಾಪಟ್ಟೆ ಚಳಿ ಬಿದ್ದಿತ್ತು ಅಂತ. ಒಂದೊಂದು ದಿನ ಒಂದೊಂದು ಥರ ವಾತಾವರಣ ಇರುತ್ತೆ, ಯಾಕಂದರೆ ಸ್ವಲ್ಪ ಮೋಡ ಇದೆ, ಅದಕ್ಕೋಸ್ಕರ ಅಷ್ಟೊಂದು ಚಳಿ ಇಲ್ಲ. ಸೊ ಎಸ್, ಇಲ್ಲಿ ವಾಕ್ ಮಾಡೋಕ್ಕೆ ಎಷ್ಟು ಚೆನ್ನಾಗಾಗುತ್ತೆ, ನೇಚರ್ ವಾಕ್, ಎಲ್ಲಿಂದ ಅಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೆ. ಎಸ್, ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಸಾಕಷ್ಟು ಹಳ್ಳಿ ವ್ಲಾಗ್ಸನ್ನು ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ?
ನಾನು ಬೆಂಗಳೂರಿಂದ ಏನು ಅಂದ್ಕೊಂಬಂದಿದ್ನೋ ಅಂದರೆ, ನಾನು ಎಕ್ಸಸೈಸ್ ಎಲ್ಲ ಕರೆಕ್ಟಾಗಿ ಮಾಡಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು ಎಲ್ಲ ಯೋಚನೆ ಇತ್ತು, ಡಯಟ್ ಮಾಡಬೇಕು ಅಂತ ಎಲ್ಲ ಹೇಳಿ. ಬಟ್ ಊರಿಗೆ ಬಂದಮೇಲೆ ಎಲ್ಲ ಬಿಟ್ಬಿಟ್ಟೆ, ಆರಾಮಾಗಿ ನಾಲ್ಕು ದಿನ ತಾನೇ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ. ಬಟ್ ಎಕ್ಸಸೈಸ್ ಮಾಡಿಲ್ಲ ಅಂದ್ರೂ ವಾಕ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇಲ್ಲಿ ಇಷ್ಟೊಂದು ವಿಶಾಲವಾದ ಜಾಗ ಇರುತ್ತೆ, ಒಂದು ನಾಲ್ಕೈದು ಸುತ್ತು ಮೇಲಿಂದ ಕೆಳಗಡೆ ಹೋಗಿ ಬಂದುಬಿಟ್ರೇ ಸಿಕ್ಕಾಪಟ್ಟೆ ವಾಕ್ ಆಗುತ್ತೆ. ಅಲ್ಲಿ ಮೇಲ್ಗಡೆ ಘಟ್ಟ ಹತ್ಕೊಂಡು ಹೋಗಿ ಕೆಳಗಡೆ ಇಳಿದು ಬರ್ತಾಯಿದ್ವಿ. ಸೊ ಸುಮಾರು ಹೊತ್ತು ವಾಕ್ ಮಾಡಿ ನಂತರ ಅನಗ ಹಂಗೆ ಅಜ್ಜ ಈ ಥರ ಜೋಕಾಲಿ ಕಟ್ಕೊಟ್ಟಿದ್ದಾರೆ. ಸೊ ಜೋಕಾಲಿ ತೂಗಬೇಕು ಅವ್ರಿಗೆ, ಅವಳೇ ಬೇಕಾದರೆ ತೂಗ್ಕೊಳ್ತಾಳೆ, ಇಲ್ಲ ಒಂದೊಂದು ಸಲ ಅಮ್ಮ ತೂಗು ಅಪ್ಪ ತೂಗು ಅಂತ ಹೇಳ್ತಾ ಇರ್ತಾಳೆ. ಸೊ ಒಂದು ಮಣೆಗೆ ಈ ಥರ ನಾಲ್ಕು ಕಡೆಯಿಂದ ಹಗ್ಗ ಹಾಕಿ ಕಟ್ಕೊಟ್ಟಿದ್ದಾರೆ ಅಪ್ಪ. ಅದು ಅವಳು ಬಂದ ತಕ್ಷಣ ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದ ತಕ್ಷಣ ತೆಗೆದಿಡ್ತಾರೆ, ಇವಳು ಮತ್ತೆ ಬರುವಾಗ ಹಾಕಿಡ್ತಾರೆ. ಆ ಥರ ಧ್ಯಾನ ಹೇಳ್ಕೊಡ್ತೀನಿ ಆಯಿಗೆ ಅಂತ ಕೂತಿದ್ದಾಳೆ ಇವಳು. ಆಮೇಲೆ ಅವಳಿಗೆ ನಗು ಬರ್ತಾಯಿತ್ತು. ಸೊ ಅದಾದಮೇಲೆ ತಿಂಡಿ ಬಿಸಿ ಬಿಸಿಯಾಗಿ ದೋಸೆಗೆ ರೆಡಿ ಮಾಡಿದರು ಅಮ್ಮ. ನಾನು ದೋಸೆ ಹಾಕ್ತಾಯಿದ್ದೀನಿ. ದೋಸೆಗೆ ಚಟ್ನಿ, ಕಾಯಿ ಚಟ್ನಿ ಮಾಡಿದರು. ಸೊ ಬಿಸಿ ಬಿಸಿಯಾಗಿ ಎಲ್ಲರೂ ದೋಸೆ ತಿಂದ್ವಿ, ಚಹಾ ಕುಡಿದ್ವಿ. ಅದಾದಮೇಲೆ ಮಧ್ಯಾಹ್ನದ ಅಡುಗೆಗೆ ಹಾಗಲಕಾಯಿ ಇತ್ತು, ಹಾಗಲಕಾಯಿ ಪಲ್ಯ ಮತ್ತು ತರಕಾರಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಿ ಆ ನಂತರ ನಾವು ಚಂದ್ಗುಳಿ ದೇವಸ್ಥಾನಕ್ಕೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಚಂದ್ಗುಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಊರಿಗೆ ಹೋದಾಗ ನಮ್ಮ ಊರಿನ ದೇವಸ್ಥಾನ ಚಂದ್ಗುಳಿ ಅಥವಾ ಗಂಟೆ ಗಣಪತಿ ದೇವಸ್ಥಾನ ಅಂತ ಇತ್ತೀಚೆಗೆ ತುಂಬಾ ಫೇಮಸ್ ಆಗಿದೆ. ಸಾಕಷ್ಟು ಜನರಿಗೆ ಗೊತ್ತಿದೆ. ಯಾಕಂದರೆ ಬರೀ ನಮ್ಮ ಊರಿಂದ ಅಲ್ಲ, ನಮ್ಮ ರಾಜ್ಯದಿಂದಲ್ಲ, ಹೊರ ರಾಜ್ಯದಿಂದಲೂ ಕೂಡ ಸಾಕಷ್ಟು ಜನರು ಬರ್ತಾರೆ. ನಾವು ಹೋದ ದಿನ ಶುಕ್ರವಾರ ಆಗಿತ್ತು, ತುಂಬ ರಶ್ ಇತ್ತು, ಸಿಕ್ಕಾಪಟ್ಟೆ ಜನ, ಒಂಥರ ಜಾತ್ರೆ ಥರನೇ ಇತ್ತು. ಸೊ ಇಲ್ಲಿ ಕಟ್ಟಡ ನಿರ್ಮಾಣ ಎಲ್ಲ ಆಗ್ತಾ ಇದೆ. ಎಲ್ಲ ನೋಡಿಕೊಂಡು ನಾವು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮಗೆ ಇಲ್ಲಿ ಒಂದ್ಸಲ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಒಂಥರ ಸಮಾಧಾನ ಇರುತ್ತೆ. ಏನೋ ಒಂಥರ ಪಾಸಿಟಿವ್ ಎನರ್ಜಿ, ನಮಗೆ ಭಗವಂತನ ಆಶೀರ್ವಾದ ಸಿಕ್ತು ಅಂತ ಅದೊಂದು ಫೀಲಿಂಗ್ ಇರುತ್ತಲ್ಲ ನಮ್ಮದು. ಸೊ ಹಾಗಾಗಿ ಪ್ರತಿ ಸಲ ಒಂದು ಸಲ ಹೋಗಿ ಊರಿಗೆ ಹೋದಾಗ ಹೋಗಿ ಕೈ ಮುಗಿದು ಬರ್ತೀವಿ. ಸೊ ಇಷ್ಟು ಹೊಸದಾಗಿ ದೇವಸ್ಥಾನ ಇಷ್ಟು ಕಟ್ಟಿ ಮುಗ್ದಿದೆ, ತುಂಬ ಸುಂದರವಾಗಿ ಬಂದಿದೆ ಮತ್ತು ತುಂಬ ವಿಶಾಲವಾಗಿ ಬಂದಿದೆ. ದೇವಸ್ಥಾನದಿಂದ ಅಮ್ಮನ ಮನೆಗೆ ಬಂದು ಊಟ ಮುಗಿಸಿ ಮತ್ತೆ ಆಚೆ ಕಡೆ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಗೆ ಬಂದಾಗ ಹೀಗೆ ಹೊರಗಡೆ ಹೋಗೋದು ಜಾಸ್ತಿನೇ ಇರುತ್ತೆ, ಅಲ್ಲಿ ಇಲ್ಲಿ ನೆಂಟರ ಮನೆಗೆ ಹೋಗಿ ಬರೋದು. ಸೊ ಯಲ್ಲಾಪುರಕ್ಕೆ ಹೋಗಿ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗಿದ್ವಿ, ಅಂದರೆ ನನ್ನ ಹಸ್ಬೆಂಡ್ ಚಿಕ್ಕಪ್ಪ ಅವ್ರ ಮನೆಗೆ. ಅಲ್ಲಿ ಒಂದು ವಿಸಿಟ್ ಕೊಟ್ಟು ಬರೋಣ ಅಂತ ಹೋಗಿ ಕಷಾಯ ಎಲ್ಲ ಕುಡಿದು ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾಯಿತು, ಸುಮಾರು ಹೊತ್ತು ಮಾತಾಡಿಕೊಂಡು ನಂತರ ಅಲ್ಲಿಂದ ವಾಪಸ್ ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಅವತ್ತೇನು ವ್ಲಾಗ್ ಮಾಡಿಲ್ಲ.
ನಾವೆಲ್ಲ ಟೆಂಪಲ್ ಹೋಗ್ತೀನಿ.
ಟೆಂಪಲ್ ಹೋಗ್ತಾ ಇದ್ದೀನಿ. ಎಸ್.
ಇದು ಮಾರನೇ ದಿನ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನಾವು ಮತ್ತೆ ಯಲ್ಲಾಪುರದ ಹತ್ರ ಒಂದು ದತ್ತ ಮಂದಿರ ಅಂತ ಇದೆ, ನಾಯಕನ ಕೆರೆ ಹತ್ರ. ನಮ್ಮೂರವ್ರಿಗೆಲ್ಲ ಗೊತ್ತಿರುತ್ತೆ, ಇವಾಗ ನೂತನವಾಗಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದಾರೆ. ತುಂಬ ಸುಂದರವಾದ ಪುಟಾಣಿ ದೇವಸ್ಥಾನ. ಸೊ ಅಲ್ಲಿ ಹೋಗಿ ಬರಬೇಕು ಅಂತ ಆಗಿತ್ತು. ನನ್ನ ಹಸ್ಬೆಂಡ್ ಅಚ್ಯುತ್ ಅವರು ಹೇಳ್ತಾ ಇದ್ದರು ದತ್ತ ಮಂದಿರಕ್ಕೆ ಒಂದ್ಸಲ ಹೋಗಿ ಬರಬೇಕು ಅಂತ, ನನಗೂ ಕೂಡ ಅನಿಸ್ತಾ ಇತ್ತು. ಸೊ ಹಾಗೆ ನಾವು ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಹೋದ್ವಿ. ಅಲ್ಲಿ ಆ ಪ್ರಶಾಂತವಾದ ಜಾಗ, ಕೆರೆ ದಂಡೆಯ ಮೇಲೆ ಈ ಥರ ಪುಟಾಣಿ ದೇವಸ್ಥಾನ, ಮೇ ಬಿ ಇನ್ನೂ ಕಟ್ಟಲಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಪುಟಾಣಿಯಾಗಿದೆ, ತುಂಬ ಸುಂದರವಾಗಿದೆ, ಕಲ್ಲಲ್ಲಿ ಕಟ್ಟಿದ್ದಾರೆ. ಸೊ ಇಲ್ಲಿ ಹೋದಾಗ ಒಂದು ಇನ್ಸಿಡೆಂಟ್ ಆಯಿತು. ನಾವು ಹನ್ನೊಂದು ಗಂಟೆ ಸುಮಾರಿಗೆ ಹೋಗಿದ್ವಿ.
ನಾವು ಹೋದಾಗ ಕ್ಲೋಸ್ ಇತ್ತು. ಸೊ ನಾವು ಅಂದ್ಕೊಂಡ್ವಿ, ಓ ದೇವ್ರ ಪೂಜೆ ಎಲ್ಲ ಆಗಿರ್ಬೋದು, ಬೆಳಗ್ಗೆನೇ ಮಾಡ್ತಾರಲ್ವ, ಸೊ ನಮ್ಗೆ ಇವಾಗ ದರ್ಶನ ಮೇ ಬಿ ಸಿಗ್ಲಿಕ್ಕಿಲ್ಲ ಅಂತ ಹೇಳಿ ಕೈ ಮುಗಿದು ಪ್ರದಕ್ಷಿಣೆ ಎಲ್ಲ ಹಾಕ್ತಾಯಿದ್ವಿ. ಇನ್ನೊಂದು ಎರಡು ನಿಮಿಷ ಆದರೆ ನಾವು ವಾಪಸ್ ಹೋಗ್ತಾಯಿದ್ವಿ. ಬಟ್ ಅಷ್ಟೊತ್ತಿಗಾಗಲೇ ಭಟ್ರು ಬಂದರು. ಬಂದು ಈ ಒಂದು ಹಾಕ್ಕೊಂಡಿತ್ತಲ್ಲ ಬಾಗಿಲು ತೆಗೆದು ತೆಗೆದ್ರು, ಪೂಜೆ ಇದೆ ಇವಾಗ ಅಂದರು. ಸೊ ಆಮ ಆನಂತರ ಅವ್ರು ಹೇಳ್ತಾ ಇದ್ದಾರೆ, ನಾನು ಯೂಶ್ವಲಿ ಒಂಬತ್ತು ಗಂಟೆಗೇ ಬಂದು ದೇವ್ರ ಪೂಜೆ ಮಾಡಿ ಹೋಗ್ತಾ ಇದ್ದೆ, ಇವತ್ತು ನಮ್ಮ ಮನೆಗೆ ಯಾರೋ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು, ಎರಡು ತಾಸು ತಡ ಆಯಿತು, ಹನ್ನೊಂದು ಗಂಟೆಗೆ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ನಮಗೆ ನಾವು ಬಂದಿರೋ ಸಮಯಕ್ಕೆ ಭಟ್ರು ಲೇಟಾಗಿ ಬಂದು ನಮಗೂ ಕೂಡ ದರ್ಶನ ಸಿಕ್ತು. ಒಂಥರ ನಮಗೊಂಥರ ದೇವರ ಒಂದು ಆಶೀರ್ವಾದ ಅಂತ ಅನ್ನಿಸ್ಬಿಡ್ತು, ಒಂಥರ ರೋಮಾಂಚನ ಕೂಡ ಆಯಿತು. ಸೊ ಅದು ಕೆಲವೊಂದು ನಮಗೆ ದರ್ಶನ ಸಿಗಬೇಕು ಅಥವಾ ನಮ್ಗೆ ಸಿಗಬೇಕು ಅಂತ ಇದ್ದರೆ ಅದು ಹೇಗೂ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ನನಗನ್ನಿಸ್ತು. ಸೊ ಯಾವಾಗಲೂ ಭಟ್ರು ಬೇಗ ಬರೋರು, ಎರಡು ತಾಸು ಲೇಟಾಗಿ ಬಂದಿದ್ದರಿಂದ ನಾವು ಇನ್ನೊಂದು ಎರಡು ನಿಮಿಷ ಆದರೂ ಹೊರಟೋಗ್ತಾ ಇದ್ವಿ. ಸೊ ಅಷ್ಟೊಂದು ಆಸೆಪಟ್ಟು ಹೊಸ ದೇವಸ್ಥಾನ ನೋಡಬೇಕು, ದತ್ತನ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ಹೋದವ್ರಿಗೆ ಈ ಥರ ಬಾಗಿಲು ಓಪನ್ ಮಾಡಿ ದರ್ಶನ ಸಿಕ್ತು. ಸೊ ಭಗವಂತನ ಆಶೀರ್ವಾದ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗಂತೂ. ಒಂಥರ ರೋಮಾಂಚನ, ಮೈಯೆಲ್ಲ ರೋಮಾಂಚನ ಆಗೋಯ್ತು ಅವ್ರು ಭಟ್ರು ಹೇಳಿದಾಗ, ಎರಡು ತಾಸು ಲೇಟಾಗಿ ಬಂದೆ ಅಂತ ಹೇಳಿದಾಗ. ಸೊ ಇದಕ್ಕೆ ಹೇಳೋದು, ನಮ್ಗೆ ಸಿಗಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಸಿಗತ್ತೆ ಅಂತ.
ನಾವು ದತ್ತ ಮಂದಿರಕ್ಕೆ ಬಂದಾಗ ಇಲ್ಲಿ ಕ್ಲೋಸ್ ಇತ್ತು. ಆಮೇಲೆ ನಾವು ಬಂದ ಸಮಯದಲ್ಲಿ ಕ್ಲೋಸ್ ಇರುತ್ತೆ ಅಂತ ಅಂದ್ಕೊಂಡು ಇನ್ನೊಂದು ಎರಡು ನಿಮಿಷ ಆದರೆ ವಾಪಸ್ ಹೋಗ್ತಾ ಇದ್ವಿ. ಆದರೆ ಇವಾಗ ಭಟ್ರು ಬಂದರು. ಅವ್ರು ಹೇಳಿದ್ರು ಈ ಟೈಮಿಗೆ ಬಂದಿದ್ರೆ ಯಾವತ್ತೂ ನಿಮಗೆ ದರ್ಶನ ಸಿಗ್ತಾ ಇರಲಿಲ್ಲ, ಇವತ್ತೇ ನನಗೆ ತುಂಬ ತಡ ಆಯಿತು, ಹಾಗಾಗಿ ತಡವಾಗಿ ಬಂದು ಬಾಗಿಲು ತೆಗಿತಾ ಇದ್ದೀನಿ, ನಿಮ್ಗೆ ದರ್ಶನ ಸಿಕ್ತು ಅಂತ. ನನಗಂತೂ ನಿಜವಾಗ್ಲೂ ತುಂಬ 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 ಸಂತೋಷ ಆಯಿತು.
ಸೊ ಅದಾದಮೇಲೆ ಟಿ ಎಸ್ ಎಸ್ಸಿಗೆ ಹೋಗಿ ಒಂದಷ್ಟು ತಿಂಡಿ ಎಲ್ಲ ತೊಗೊಂಬಂದ್ವಿ, ಸ್ನ್ಯಾಕ್ಸ್ ಬೇಕಿತ್ತು ಎಲ್ಲ ತೊಗೊಂಡು. ಆನಂತರ ಅಮ್ಮನ ಮನೆ ಕಡೆ ಹೋಗ್ತಿದ್ದಾಗ ಇಲ್ಲಿ ಆಂಜನೇಯ ದೇವಸ್ಥಾನ ಕೂಡ ತೆಕ್ಕೊಂಡಿತ್ತು, ಅಲ್ಲೂ ಕೂಡ ಹೋಗಿ ಕೈ ಮುಗಿದು ಬಂದ್ವಿ. ಸೊ ಅದಾದಮೇಲೆ ನಾನು ನೋಡಿ ಈ ಥರ ಈ ಕಟ್ಕ ರೊಟ್ಟಿ ಬರುತ್ತಲ್ಲ, ಗಟ್ಟಿ ರೊಟ್ಟಿ, ಜೋಳದಲ್ಲ ಇದು ಸಿರಿಧಾನ್ಯದ ರೊಟ್ಟಿ ಅಂತೆ. ಸೊ ಅದನ್ನು ಕೂಡ ತಗೊಂಡೆ, ನೋಡೋಣ ಹೆಂಗಾಗುತ್ತೆ ಅಂಥೇಳಿ. ಗಟ್ಟಿ ಇರುತ್ತೆ, ಚೆನ್ನಾಗಾಗತ್ತೆ, ಸಾಂಬಾರು ಮೇಲ್ಗಡೆ ಹಾಕ್ಕೊಂಡು ನೆನೆಸ್ಕೊಂಡು ತಿನ್ಬೋದು. ಸೊ ಅದಾದಮೇಲೆ ಊಟ ಮುಗಿದ್ಮೇಲೆ ಅಮ್ಮ ಇಲ್ಲಿ ಶೀರಾ ಮಾಡ್ತಾ ಇದ್ದಾರೆ. ನೀವು ಬಂದಿದ್ದೀರಾ ಅಂತ ಏನು ಸ್ವೀಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಾಯಿದ್ರು. ಮೊನ್ನೆ ತಾನೇ ಸಿಹಿ ಕಡುಬೆಲ್ಲ ಮಾಡಿದರು, ಆದರೂ ಕೂಡ ಶೀರಾ ಮಾಡಿದ್ದಾರೆ. ಸೊ ಶೀರಾ ಚಾಲ ತಿನ್ಕೊಂಡು ಇವಾಗ ಹಾಗೆ ನಾವು ವಾಕಿಂಗ್ ಹೋಗ್ತಾ ಇದ್ದೀವಿ. ಈ ಒಂದು ಸಂಜೆಯ ಸಮಯ ಇದೆಯಲ್ಲ, ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ.
ಹಲೋ ಸ್ನೇಹಿತರೆ, ಇವಾಗ ನಾವು ಈವ್ನಿಂಗ್ ವಾಕ್ ಹೊರಟಿದ್ದೀವಿ. ಇಲ್ಲೇ ಮನೆ ಹತ್ತಿರ ಒಂದು ಕೆರೆ ಇದೆ, ಕೆರೆ ನೋಡಿಕೊಂಡು ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಬರೋಣ ಅಂತ. ಬೇಣದ ಮೇಲೆಲ್ಲ ಮಂಗಗಳು ಹಾರ್ತಾ ಇದೆ.
ಹೋ ಹೋ ಮಂಗ ಒಂದು ಮಗ ಕರಿಮಂಗ್ಯ.
ಯಾರೇ
ಕಂಡುವಾ
ಅದೇ ಎಲ್ಲಿ ಕುತ್ಕೊಂಡಿದ್ದಾಳೆ?
ಮೀಟಿಂಗ್ ಮಾಡ್ತಿದ್ದೆ ಕಂತ ಕಂಡತ್ತ
ಒಬ್ಬಡಿ ಹೊಸ
ಬಾ ನೀನು.
ಮನೆಗೆ ಹೋಗಿ ಬೇಗ ಬೇಗ ಮನೆಗೆ ಹೋಗಿ ಅಮ್ಮಕ್ಕೆ. ಯಾಕೆ ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಿದೆ?
ನಾನು ಊರಿಗೆ ಹೋದಾಗ ಅಮ್ಮನ ಕೇಳ್ತಾ ಇದ್ದೆ, ಸದ್ಯ ಹುಲಿ ಬಂದಿಲ್ವಾ ಅಂತ. ಯಾಕಂದರೆ ಹುಲಿ ಮನೆ ಹತ್ರ ಬರೋದು ಅಥವಾ ರಾತ್ರಿ ಕೂಗೋದು ಎಲ್ಲ ಕೇಳಿಸ್ತಾ ಇತ್ತು. ಸದ್ಯ ಏನು ಅಮ್ಮ ಸುದ್ದಿ ಹೇಳಿರಲಿಲ್ಲ, ಕೇಳ್ತಾ ಇದ್ದೆ. ಆವಾಗ ಇಲ್ಲ, ಸದ್ಯ ಏನು ಸುದ್ದಿ ಇಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ನೋಡಿದ್ರೆ ಒಂದು ನಾಲ್ಕೈದು ದಿನ ಹಿಂದೆ ಗೊತ್ತಾಗಿದೆ, ಮೂರು ಹಸು ನಮ್ಮ ಊರಲ್ಲೇ ಮೂರು ಹಸು ಹಿಡ್ದಿದೆಯಂತೆ, ಒನ್ ಬೈ ಒಂದು ದೊಡ್ಡ ದೊಡ್ಡ ಹಸುನೇ ಹಿಡಿದು ತಿಂದಾಕಿದೆ. ಸೊ ಈ ಥರ ಪ್ರಾಣಿಗಳನ್ನು, ನಮ್ಮ ಸಾಕು ಪ್ರಾಣಿಗಳನ್ನೆಲ್ಲ ಹಿಡಿದಾಗ ತುಂಬಾ ಬೇಜಾರಾಗತ್ತೆ. ಸೊ ಈ ಥರ ಹಿಡಿಯೋ ಪ್ರಾಣಿಗಳಿರುತ್ತಲ್ಲ, ಅಂದರೆ ಸಾಕು ಪ್ರಾಣಿಗಳನ್ನೆಲ್ಲ ಹಿಡಿದು ತಿನ್ನೋ ಹುಲಿಗಳಿಗೆ ಹೆಚ್ಚಿನದಾಗಿ ಏನಾದರೂ ಗಾಯ ಆಗಿರುತ್ತೆ ಅಥವಾ ಮುದುಕಾಗಿರುತ್ತೆ, ಅವ್ರ ಹತ್ರ ಕಾಡಲ್ಲಿ ಫೈಟ್ ಮಾಡಿ ಹಿಡಿಯೋಕ್ಕಾಗದೇ ಇರುವಂತಹ ಹುಲಿ ಏನು ಮಾಡುತ್ತೆ ಅಂದರೆ ಈ ಥರ ಸಾಕು ಪ್ರಾಣಿಗಳನ್ನು ಹುಡ್ಕೊಂಡು ತಿನ್ನೋದಕ್ಕೆ ಬರುತ್ತಂತೆ. ಸೊ ಇದನ್ನು ಇವ್ರು ಹೇಳ್ತಾ ಇದ್ರು. ಹೆಚ್ಚಾಗಿ ಅವರಿಗೆ ಏನಾದರೂ ಗಾಯ ಆಗಿರುತ್ತೆ, ಇನ್ನು ಫೈಟ್ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ, ಆ ಥರ ಹುಲಿ ಇರ್ಬೋದು, ಅಥವಾ ಮುದುಕಾಗಿರುತ್ತೆ, ಏಜ್ ಆಗಿರುತ್ತೆ, ಅವರಿಗೆ ಬೇಟೆ ಆಡೋದಕ್ಕಾಗೋದಿಲ್ಲ ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಈ ಥರ ಸಾಕು ಪ್ರಾಣಿಗಳನ್ನು ತಿಂತಾರೆ ಹಿಡಿದು. ಮತ್ತೊಂದು ಕರಡಿ ಕೂಡ ಬಂದಿದೆ ನಮ್ಮ ಊರಿಗೆ. ಒಬ್ಬರಿಗೆ ಕರಡಿ ಕೂಡ ಅಟ್ಯಾಕ್ ಮಾಡಿ ತುಂಬಾ ಗಾಯ ಮಾಡಿದೆಯಂತೆ, ಅದು ಕೂಡ ನ್ಯೂಸ್ ಗೊತ್ತಾಯಿತು. ಸೊ ಈ ಥರ ಕಾಡು ಪ್ರಾಣಿಗಳಿಂದ ಸ್ವಲ್ಪ ಹುಷಾರಿಕೆ ಅಂತೂ ಬೇಕೇ ಬೇಕು. ಹಾಗಾಗಿ ಹಳ್ಳಿಯವರು ಒಬ್ಬೊಬ್ಬರೇ ಕಾಡಲ್ಲಿ ತಿರುಗಾಡಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ.
ಕಲ್ಲೇ ಸಿಗ್ತಾ ಇಲ್ಲ ನಮಗೆ, ಸರಿ ಸರಿ ಹೊಂದುವ ಕಲ್ಲೇ ಸಿಗ್ತಾ ಇಲ್ಲ. ಏನ್
ಮಾಡಕ್ ಮತ್ತೆ
ಹಾ
ತರೀಗ ಅಣ್ಣ ಮಾರ್ ಕೆಟ್ಟ ಇದ್ಗ.
ಹಿಂಗ
ಹಾಂ, ಹ್ಯಾಂಗ ಬೇಕು ಹೋಗಿ.
ಕಾಲ್ ಬಿಡಕ್ಕೆ ಅನ್ಸಿತಿಲ್ಲ ಅವಳು.
ಅಮ್ಮ ಬಾ ಮತ್ತೀಗ.
ಹಾ
ಹಾಂ.
ಮತ್ತೊಂದ್ ಕಲ್ ಸಿಕ್ಕಿತ್ತು. ಹಾ
ಹಾಂ.
ಹೋಗುದಿಲ್ಲ, ಸಾಕತ್ ಕೈ ಎಲ್ಲ ನೋವು ಬಂತು.
ಹ್ಞೂ, ಸಾಕು ಮಗ.
ಸಾಕು ಅನ್ಕೊಂತ ಅಂತ.
ಸೊ ಸಖತ್ತಾಗಿತ್ತು, ಕಲ್ಲೆಲ್ಲ ಎಸೆದು ಆಟಾಡ್ಕೊಂಡು ಬಂದ್ವಿ ಮನೆ ಹತ್ರ. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಈ ಥರ ಸಂಜೆ ಸಂಜೆ ಸಮಯ ಕಳೆಯೋದಕ್ಕಂತೂ ಮಜ್ಜವಾಗಿರುತ್ತೆ. ಹಾಗೆ ಕಟ್ಟೆರುವೆ ಇತ್ತು, ಕಪ್ಪಿರುವೆ, ನನಗಂಗೆ ಗೊತ್ತಾಗ್ದೇ ಕಚ್ಚೇ ಬಿಡ್ತು. ತುಂಬಾ ಇರುವೆ ಇರುತ್ತೆ ಇವಾಗ, ಗೊತ್ತೇ ಆಗೋದಿಲ್ಲ ಹುಲ್ಲು ಮಧ್ಯದಲ್ಲಿ. ಆನಂತರ ಇವ್ರು ಎತ್ಕೊಂಡು ಹೋದರು. ಸೊ ಇಷ್ಟು ಇವತ್ತಿನ ವೀಡಿಯೋ. ಸುಮಾರು ಜನ ಲಾಂಗ್ ವೀಡಿಯೋ ಹಾಕಿ ಅಂತ ಹೇಳ್ತಾ ಇದ್ರಿ, ಹಾಗಾಗಿ ನಾನು ಜಾಸ್ತಿ ಏನು ಕಟ್ ಮಾಡಲಿಲ್ಲ, ಹಾಗೆ ನೇಚರೆಲ್ಲ ನೋಡಲಿ ನೀವು ಅಂತೇಳಿ ಹಾಗೆ ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.